ನಮಸ್ಕಾರ ಎಲ್ಲರಿಗೂ, Balina Navika ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇಂದು ನಿಮಗೆ ಯಾವುದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂದರೆ ವಾಸ್ತುವಿನ ಬಗ್ಗೆ. ಅಂದರೆ ಅವತ್ತು ಅಂದು ನಾನು ನಿಮಗೆ ತಿಳಿಸಿದ್ದೆ, ಕೆಲವೊಂದು ಮಾಹಿತಿಗಳನ್ನ ತಿಳಿಸಿದ್ದೆ. ಇವತ್ತು ಯಾವುದ್ರ ಬಗ್ಗೆ ನಾನು ತಿಳಿಸ್ತೀನಿ, ಹೇಳ್ತಾ ಹೋಗ್ತೀನಿ ನೋಡಿ. ವಾಸ್ತು ಅಂತ ಅವತ್ತು ಏನು ವಾಸ್ತು ಅಂದರೆ ಅಂತ ತಿಳಿಸ್ಕೊಟ್ಟಿದ್ದೆ, ಮತ್ತು ಯಾವ ಮೂಲೆ ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದೆ. ಇಂದು ನಿಮಗೆ ಯಾವ ಸಮಯದಲ್ಲಿ ನಾವು ಒಂದು ಏನು ಗುದ್ಲಿ ಪೂಜೆ ಆಗಿರ್ಬೋದು, ಮೋಲ್ಡ್ ಅನ್ನೋದಾಗಿರ್ಬೋದು, ಒಂದು ವಾಸ್ಕಲ್ ಇಡೋ ಅಂಥದ್ದಾಗಿರ್ಬೋದು, ಗೃಹ ಪ್ರವೇಶ ಅಂತ ಯಾವಾಗ ಮಾಡಬೇಕು ಅನ್ನೋದು ವಿಚಾರ ಈ ವಿಡಿಯೋಲಿ ತಿಳಿಸ್ತಿದ್ದೀನಿ. ಯಾವ ಸಮಯ ಅಂತ ನಿಮಗೆ ಎಷ್ಟೋ ಜನಕ್ಕೆ ತಿಳಿದಿದೆ, ಕೆಲವೊಬ್ರಿಗೆ ತಿಳಿದಿಲ್ಲ. ಅಂದರೆ ನಾವೊಂದು ಸಮಯಕ್ಕೆ ತಕ್ಕಂತೆ ನಾವು ಬದುಕ್ತಾ ಇದ್ದೀವಿ ಈ ಜೀವನದಲ್ಲಿ. ಹೇಗೆ ಒಂದು ಯಾವ ಸಮಯದಲ್ಲಿ ನಾವು ವಾಸ್ಕಲ್ ಇಡಬೇಕು, ಗುದ್ಲಿ ಪೂಜೆ ಮಾಡಬೇಕು, ಇದು ನಾವು ಮಾಡಿರುವಂಥದ್ದಲ್ಲ, ಹಿರಿಯರು ಮಾಡಿರುವಂಥದ್ದು. ಆ ಹಿರಿಯರಿಂದ ನಾವು ಇವಾಗ ಪಾಲ್ಸ್ಕೊಂಡು ಹೋಗ್ಬೇಕಾಗಿರುವಂಥದ್ದು. ಮೊದಲನೇದು ಯಾವ ಸಮಯ, ಉತ್ತರಾಯಣದಲ್ಲಿ 2 ಭಾಗ, ದಕ್ಷಿಣಾಯನದಲ್ಲಿ 2 ಭಾಗ ಇದೆ. ಅದು ಯಾವುದು, ಯಾವ ಮಾಸ? ಒಂದು ಮಾಘ ಮಾಸ, ವೈಶಾಖ ಮಾಸದಲ್ಲಿ ನಮಗೆ ಏನು ಬರುತ್ತೆ, ರಾಜಯೋಗ ಅನ್ನೋದು ಬರುತ್ತೆ. ತದನಂತರ ದಕ್ಷಿಣಾಯನದಲ್ಲಿ 2 ಭಾಗ, ಒಂದು ಶ್ರಾವಣ ಮಾಸ, ಇನ್ನೊಂದು ಕಾರ್ತಿಕ ಮಾಸ. ಈ 2 ಮಾಸ ದಕ್ಷಿಣಾಯನದಲ್ಲಿ ಬರುತ್ತೆ. ಇದು ಕೂಡ ರಾಜಯೋಗ. ಈ ರಾಜಯೋಗದಲ್ಲೇ ನಮಗೆ ಯಾವ ರಾಶಿಗೆ ರಾಜಯೋಗ ಅನ್ನೋದು ನಿಮಗೆ ಅವಶ್ಯಕತೆ ಇಲ್ಲ. ಕಾರಣ ಏನಂದ್ರೆ, ಒಂದು ವಾಸ್ತು ಪುರುಷನಿಗೆ ನಾವು ರಾಜಯೋಗನ ನೋಡ್ಬೇಕಾಗಿರುವಂಥದ್ದು. ಯಾಕಂದ್ರೆ ನಾವು ವಾಸ್ತು ನಮ್ಮ ಒಂದು ರಾಶಿಗಳಿಗೆ ಏನ್ ಬೇಕಾಗಿರುತ್ತೆ, ಗುರುಬಲ ಅನ್ನೋದು ಮಾತ್ರನೇ ಬೇಕೇ ಹೊರತು ರಾಜಯೋಗ ಅನ್ನೋದು ಬರೋದು ಯಾವುದಕ್ಕೆ, ಒಂದು ವಾಸ್ತು ಪುರುಷನಿಗೆ. ಹಾಗಾಗಿ ಓಕೆ, ಯಾವ ಸಮಯದಲ್ಲಿ ನಾವು ಮನೆ ಕಟ್ಟಬೇಕು ಅನ್ನೋದು ನಿಮಗೆ ವಿಚಾರ. ಗುದ್ಲಿ ಪೂಜೆ ಸಪೋಸ್ ನಮ್ಮ ಹಿರಿಯರು ಮಾಡಿರೋಂಥದ್ದು ಏನಪ್ಪಾ ಅಂದ್ರೆ ಹೇಗಿದೆ ಅಂದ್ರೆ, ಪ್ರತಿ 3 ತಿಂಗಳಿಗೆ ಒಂದು ಸಲದಂತೆ ನೋಡಿ. ಸಪೋಸ್ ನೀವು ವೈಶಾಖ ಒಂದು ಮಾಘ ಮಾಸದಲ್ಲಿ ಏನಾದರೂ ಒಂದು ಗುದ್ಲಿ ಪೂಜೆ ಅನ್ನೋದು ಮಾಡಿದ್ದೆ ಆದಲ್ಲಿ ಒಂದು ಪಾಯ ಅನ್ನೋದು ಹಾಕ್ತೀರಾ, ಮತ್ತು ಆ ಒಂದು ಕಲ್ಲಿನ ಕಟ್ಟಡ ಅನ್ನ ಕಟ್ತೀರಾ. ಅದನ್ನು ಆ ಕಟ್ಟಿದ ನಂತರ ಒಂದು 3 ತಿಂಗಳ ಕಾಲ ಬಿಡ್ಲಿ ಅನ್ನೋ ಒಂದು ಕಾರಣಕ್ಕೆ ಒಂದು ವೈಶಾಖ ಮಾಸಕ್ಕೆ ರಾಜಯೋಗ ಕೊಟ್ಟಿರುವಂಥದ್ದು. ತದನಂತರ 3 ತಿಂಗಳು ಆ ಡಿಫ್ರೆನ್ಸ್ ಬರುವಾಗೇನೆ 2ರಿಂದ 3 ತಿಂಗಳು ಗ್ಯಾಪ್ ಕೊಟ್ಟಿದ್ದಾರೆ, 2ರಿಂದ 3 ತಿಂಗಳು ಕಾಲ. ಹಾಗಾಗಿ ಶ್ರಾವಣ ಮಾಸ ಬಂದ್ಬಿಡುತ್ತೆ. ಅವಾಗ ಏನು ಮಾಡ್ತೀರಾ, ಒಂದು ವಾಸ್ಕಲ್ ಅನ್ನೋದು ಇಟ್ಕೊತೀರಾ. ನೆಕ್ಸ್ಟು ತದನಂತರ ಒಂದು 2ರಿಂದ 3 ತಿಂಗಳು ಗ್ಯಾಪ್, ಆ ಗ್ಯಾಪಲ್ಲಿ ಏನಂದ್ರೆ ಮೋಲ್ಡ್ ಅನ್ನೋದು ಮಾಡ್ಕೊತೀವಿ, ಅದು ರಾಜಯೋಗದಲ್ಲೇ ಆಗುತ್ತೆ. ತದನಂತರ ವೈಶಾಖ ಬಂತು, ಆವಾಗ ನಾವೇನು ಮಾಡಬೇಕು? ಗೃಹ ಪ್ರವೇಶ. ಗೃಹ ಪ್ರವೇಶ ಅನ್ನೋದು ಅಂದರೆ ಒಂದು ನಾವು ಪ್ರವೇಶ ಅಂದರೆ ಗೃಹ ಪ್ರವೇಶ ಅಂದರೆ ಒಂದು ಹಸುವಿನ ಫಸ್ಟು ಪ್ರವೇಶ ಮಾಡಿಸ್ತೀವಿ. ಅದು ತದನಂತರ ಆ ಮನೆಯ ಒಡೆಯ ಆ ಮನೆಗೆ ಪ್ರವೇಶ ಆಗುವಂಥ ಸಮಯ ಇದು ನಾವು ಗೃಹ ಪ್ರವೇಶ ಅಂತ ಹೇಳ್ತಾ ಹೋಗ್ತೀವಿ. ಓಕೆ, ಇವಾಗ ನೆಕ್ಸ್ಟು ಮುಂದೆ ನಿಮಗೆ ಬರುವಂಥ ಒಂದು ತಿಳಿಬೇಕಾಗಿರೋದೇನೆಂದರೆ, ಒಂದು ಗುದ್ಲಿ ಪೂಜೆ ಅನ್ನೋದೇನೋ ಒಂದು ಡೇಟ್ ಅನ್ನೋದು ಹಾಕ್ಸ್ಕೊಂತೀರ. ಆಯಿತು, ಗುದ್ಲಿ ಪೂಜೆ ಹಾಕ್ಸ್ಕೊಳ್ಳೋ ಸಮಯದಕ್ಕಿಂತ ಮುಂಚಿತವಾಗಿ ನೀವೇನು ಮಾಡಬೇಕು? ಮೊದಲನೇದಾಗಿ ಪ್ಲ್ಯಾನ್ ಅಂದರೆ ಆ ಮನೆಯ ಒಂದು ಪ್ಲ್ಯಾನ್ ಅನ್ನೋದು ನೀವು ಮಾಡಿಸ್ಕೋಬೇಕಾಗತ್ತೆ. ಎಲ್ಲಿ ಯಾವ ಜಾಗದಲ್ಲಿ ಏನೇನು ಬರಬೇಕು ಅಂದರೆ ವಾಸ್ತುವಿನ ಪ್ರಕಾರ ಏನಾದರೂ ಇದೆಯಾ ಇಲ್ವಾ ಅನ್ನೋದು ನೀವು ತಿಳ್ಕೊಬೇಕಾಗತ್ತೆ. ತದನಂತರ ನೀವೇನು ತಿಳ್ಕೊಬೇಕು? ಆಯಿತು, ವಾಸ್ತು ಪ್ರಕಾರ ಇದೆ ಎಲ್ಲಾನು ಒಂದು ಹೇಗಿರ್ಬೇಕಪ್ಪ ಅಂದರೆ, ಮೊದಲೇದು ಭಾರ ಇರತಕ್ಕಂಥ ಜಾಗ ಅಂದರೆ ಹೈಟ್ ಇರೋತಕ್ಕಂಥ ಜಾಗ ಯಾವುದು ಅಂದರೆ ನೈಋತ್ಯ ಮೂಲೆ. ಅಂದರೆ ಅವತ್ತು ನಿಮಗೆ ಅಂದು ತಿಳಿಸಿದ್ದೆ ಯಾವ ಮೂಲೆ ಅಂದರೆ ನೈಋತ್ಯ ಮೂಲೆ, ರಾವು ಇರತಕ್ಕಂಥ ಮೂಲೆ ಅದು. ಹಾಗಾಗಿ ಆ ರಾವು ಅಂದರೆ ಮಾಸ್ಟರ್ ಬೆಡ್ರೂಮ್ ಬರುವಂಥ ಜಾಗ. ತದನಂತರ ನೆಕ್ಸ್ಟು ಅದಕ್ಕಿನ್ನ ಸ್ವಲ್ಪ ತಗ್ಗಿನ ಪ್ರದೇಶ ಒಂದು ವಾಯುಮೂಲೆ ಬರುತ್ತೆ, ಅದಕ್ಕಿನ್ನ ತಗ್ಗಿನ ಪ್ರದೇಶ ಒಂದು ಅಗ್ನಿ ಮೂಲೆ ಬರುತ್ತೆ. ನೆಕ್ಸ್ಟು ಫುಲ್ಲು ತಗ್ಗಿರೋ ಅಂಥ ಪ್ರದೇಶ ಅಂದರೆ ಒಂದು ಸ್ಟೆಪ್ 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 ಆಗಿ ಇರುವಂಥ ಫುಲ್ ಡೌನ್ ಇರುವಂಥದ್ದು ದೇವ ಮೂಲೆ, ಅಂದರೆ ಈಶಾನ್ಯ ಮೂಲೆ ಅಂತ ನಾವು ಹೇಳ್ತೀವಿ. ಆಯಿತು, ಈ ಅಗ್ನಿ ಮೂಲೆಯಲ್ಲಿ ಶುಕ್ರನು ವಾಸಿಸ್ತಾ ಇರ್ತಾನೆ. ಹಾಗಾಗಿ ಒಂದು ಅಡುಗೆ ಮನೆ ಅಂತ ಮಾಡುವಂಥದ್ದು. ಚಂದ್ರನು ವಾಸಿಸೋ ಜಾಗ ಒಂದು ವಾಯುಮೂಲೆ ಇದು ಈಶಾನ್ಯ ಮೂಲೆ ಆಗತ್ತೆ. ಆಯಿತು, ಇಲ್ಲಿ ಒಂದು ಒಂದು ಗ್ರಹಗಳ ಒಂದು ಇನ್ನ ನಾವು ಏನು ತಿಳ್ಕೊಬೇಕಪ್ಪ ಅಂದರೆ, ಒಂದು ಗುದ್ಲಿ ಪೂಜೆ ಅನ್ನೋದು ಮಾಡ್ಕೊಂಡ್ರಿ ಅಂದರೆ ಯಾರೋ ಒಬ್ಬ ವ್ಯಕ್ತಿ ಒಂದು ಬ್ರಾಹ್ಮಣನ ಕರೆಸಿ ನೀವು ಒಂದು ಗುದ್ಲಿ ಪೂಜೆ ಅಂತ ಮಾಡ್ಕೊಂಡ್ರಿ. ತದನಂತರ ಗುದ್ಲಿ ಪೂಜೆ ಆಯಿತು, ಒಂದು ಕಟ್ಟಡ ಕಟ್ಟಲಿಕ್ಕೆ ಒಂದು ಆಯ ಅನ್ನೋದು ನೋಡ್ಕೊಬೇಕಾಗತ್ತೆ. ನಿಮ್ಮ ಕಟ್ಟಡ ಕಟ್ಟಕ್ಕಿಂತ ಜಾಗದಲ್ಲಿ ಏನಾದ್ರು ಆಯ ಬರುತ್ತಾ ಅಂದರೆ ವಾಸ್ತು ನೋಡೋಕಾರೆ ಆಯ ಅನ್ನೋದು ಬರುತ್ತೆ. ಅದೇ ಒಬ್ಬ ಬಡ್ಡಿ ಕೊಡುವತಕ್ಕಂಥ ವ್ಯಕ್ತಿ ಆದರೆ, ಅಂದರೆ ಬಡ್ಡಿ ವ್ಯವಹಾರ ಈ ರೀತಿಯಲ್ಲಿ ವ್ಯವಹಾರ ಮಾಡೋರಾದರೆ ಸಿಂಹಾಯ ಅಂತದಲ್ಲಿ ಮಾಡ್ಕೊತಾರೆ. ಮೋಸ್ಟ್ ಆಫ್ ಆಲ್ ಎಲ್ಲರೂ ಮಾಡುವಂಥದ್ದು ವೃಷಭಾಯ, ಗಜಾಯ ಈ ಥರದಲ್ಲಿ ಅವರವರ ತಕ್ಕ ಮಟ್ಟಿಗೆ ಅಂದರೆ ಅವರ ಜಾಗದ ಒಂದು ಅಳತೆಯಲ್ಲಿ ಅವರು ಒಂದು ಆಯದ ಪ್ರಕಾರ ಮಾಹಿತಿಯಂತೆ ಮಾತ್ರ ಮಾಡ್ಕೊಳಕ್ಕಾಗೋದು. ಹಾಗಾಗಿ ಆ ಒಂದು ಆಯ ತಕ್ಕಾಗಿ ಮಾಡಿಕೊಂಡು ನಮಗೆ ಯಾವ ರೀತಿ ಬೇಕಾಗುತ್ತೋ ಅಷ್ಟನ್ನ ಮಾತ್ರ ಮೀರಿ ಕಟ್ಟೋಕ್ಕಾಗಲ್ಲ. ಯಾಕಂದ್ರೆ ನಮ್ಗೆ ಏನೇನು ಬೇಕೋ ಅಷ್ಟು ಮಾತ್ರನೇ ಮಾಡ್ಕೋಬೇಕು.
ತದನಂತರ ಈ ಒಂದು ಎಲ್ಲಾನು ನೀವು ಒಂದು ಆಯದ ಪ್ರಕಾರ ಮಾಡ್ಕೊಳ್ಳೋಕಾರೆ ನಿಮಗೆ ಕೇಳ್ತಿ ಎಲ್ಲರಿಗೂ ಏನು ಮಾಡ್ತಾರೆ ಅಂದರೆ ಆ ಒಂದು ಬಾಗಿಲು ಎಲ್ಲಿಡಬೇಕು ಅನ್ನೋದು ಬರಲ್ಲ, ಗೊತ್ತಾಗಲ್ಲ. ಏನು ಅಂದರೆ ಈ ಒಂದು ದೇವ ಮೂಲೆಯಲ್ಲಿ ಮೋಸ್ಟ್ ಆಫ್ ಆಲ್ ಎಲ್ಲರೂ ಇಡ್ತಾರೆ. ಅಂದರೆ ನಾರ್ತ್ ಈಸ್ಟ್ ಕಾರ್ನರ್ ಅಥವಾ ಒಂದು ಈ ಒಂದು ಕಾರ್ನರಲ್ಲಿ, ಅಂದರೆ ನಾರ್ತ್ ಈಸ್ಟ್ ಕಾರ್ನರು ಮತ್ತು ಒಂದು ಸೂರ್ಯನ ದಿಕ್ಕಲ್ಲಿ ಇಡ್ತೀವಿ, ನಂದಿ ಬಾಗಿಲಲ್ಲಿ ಇಡ್ತೀವಿ, ದಕ್ಷಿಣ ಭಾಗದಲ್ಲಿ ಅವರು ರಾಶಿಗೆ ಆಗ್ಬರುತ್ತೆ ಅನ್ನೋದಾದರೆ ಇಡ್ತಾರೆ. ತದನಂತರ ಪಶ್ಚಿಮಕ್ಕೆ ಅವ್ರಿಗೆ ಏನಾರು ಆಗ್ಬರುತ್ತೆ ಅನ್ನೋದಾದರೆ ಇಟ್ಕೊತೀರ. ಅದೇ ಯಾವ ಭಾಗದಲ್ಲಿ ಅಂದರೆ ಇವಾಗ ವಾಸ್ತು ಅಂತ ಬಂದಿದ ತಕ್ಷಣನೇ ಒಂದು ಮನೆಯ ಹೈಟು ಒಂದು ಭಾಗ ಅನ್ನೋದು ವಿಚಾರ ಒಂದೇ ಬಿಟ್ಟು ಇನ್ನೊಂದು ಭಾಗ ಇದೆ. ಏನದು? ಒಂದು ಆ ಒಂದು ಜಾಗಕ್ಕೆ 9 ಭಾಗವಾಗಿ ನಾವು ಡಿವೈಡ್ ಮಾಡ್ಕೊತೀವಿ. ಅಂದರೆ ಆ ಅಳತೆ ಎಷ್ಟಿದೆಯೋ ಅದನ್ನ 9 ಗ್ರಹಗಳನ್ನ ನಾವು ಡಿವೈಡ್ ತಗೊಂಡು ಅವರ ರಾಶಿಗೆ ತಕ್ಕಂತೆ, ಅಂದರೆ ಆ ಒಂದೊಂದು ಗ್ರಹಕ್ಕೂ ಒಂದೊಂದು ಒಂದು ನಿಗದಿತ ಒಂದು ಅಳತೆ ಬರುತ್ತೆ. ಆ ಅಳತೆಯಂತೆ ನಾವು ಬಾಗ್ಲನ್ನ ಇಟ್ಕೊತೀವಿ. ತದನಂತರ ನೆಕ್ಸ್ಟ್ ಒಂದು ಸೂರ್ಯಾಭಿಮುಖ ಬಂದಾಗ ಕೂಡ ಆ ಅಳತೆಗೆ ಕರೆಕ್ಟಾಗಿ ನಾವು ಒಂದು ಡಿವೈಡ್ ಮಾಡಿ ನಾವು ಇಡ್ಬೋದು. ಆಯಿತು, ಒಂದು ಈ ಅಳತೆ ತಕ್ಕಂತೆ ನಾವು ಇಟ್ಕೋಬೋದು ಅಂತ ನಿಮಗೆ ಬಾಗಿಲು ಇಟ್ಕೊಳ್ಳೋದಂತೂ ಗೊತ್ತಾಯಿತು. ಹಾಗೆ ಬಾಗಿಲುಗಳು ಎಷ್ಟಿರಬೇಕು? ಬಾಗಿಲುಗಳು ಅನ್ನೋದಾದರೆ ಸಮಬಾಗ್ಲು. ಹೌದು, ಎಷ್ಟೋ ಜನಕ್ಕೆ ಈ ಸಮಬಾಗ್ಲು ಅಂದಿದ ತಕ್ಷಣ ಕನ್ಫ್ಯೂಷನ್ ಆಗೋಗುತ್ತೆ. ಹೇಗಪ್ಪ ನಮ್ಮ ಮನೇಲಿ ಇಷ್ಟೊಂದು ಡೋರ್ಗಳಿದೆ, ಇಷ್ಟೊಂದು ದೊಡ್ಡ ಬಾಗಿಲುಗಳಿದೆ, ಹೇಗೆ ನಾವು ಅಷ್ಟೊಂದು ಸಮ ಇಲ್ವಲ್ಲ ಅಂತ ಗಾಬರಿ ಆಗಬೇಡಿ. ನೋಡಿ, ನಿಮ್ಮ ಮನೆಯಲ್ಲಿ ಎರಡೇ ಬಾಗಿಲಿರುತ್ತೆ. ಯಾವ್ದ್ಯಾವ್ದು ಅಂದರೆ ಮೊದಲನೇದಾಗಿ ಮೈನ್ ಡೋರ್ ಒಂದಿರುತ್ತೆ, ಇನ್ನೊಂದು ದೇವ್ರ ಮನೆಯ ಒಂದು ಬಾಗಿಲಾಗಿರುತ್ತೆ. ಹೇಗೆ ನಮಗೆ ಯಾವತ್ತೇ ಆಗಲಿ ಆ ವಾಸ್ಕಲ್ ಅನ್ನೋದು ಪೂರ್ತಿಯಾಗಿ ಬಂದಿದ್ದರೆ ಮಾತ್ರನೇ ಲೆಕ್ಕ. ಆ ವಾಸ್ಕಲ್ಲಲ್ಲಿ ಕೆಳಭಾಗದಲ್ಲೇನಾದ್ರು ಒಂದು ಇಲ್ಲ ಅಂದರೆ ಅದು ವಾಸ್ಕಲ್ಲು ನಮಗೆ ಕನ್ಸಿಡರ್ ಆಗಲ್ಲ. ಹಾಗಾಗಿ ನಾವು ಇಡಬೇಕಾಗಿರುವಂಥದ್ದು ಎಷ್ಟು ಬಾಗಿಲು ಅಂದರೆ ಸಮಬಾಗ್ಲು. ಹಾಗಾಗಿ ನೆಕ್ಸ್ಟು ಒಂದು ಕಿಟಕಿಗಳು ಅಂತ ಹೋದಾಗ ಬೆಸ ಸಂಖ್ಯೆಯಲ್ಲಿ ಇಟ್ಕೊತಾ ಹೋಗ್ತೀವಿ. ಆ ಬೆಸ ಸಂಖ್ಯೆಯಲ್ಲಿ ಕಿಟಕಿಗಳನ್ನ ಒಂದು ಸ್ಥಾನಬಲ ಬರುತ್ತೆ. ನೆಕ್ಸ್ಟು ಈ ಮೆಟ್ಲುಗಳು ಎಷ್ಟಿರಬೇಕು ಅಂತ ಹೋದಾಗ ಲಾಭ ನಷ್ಟ ಲಾಭ ನಷ್ಟದಂತೆ ಬಾಗ್ಲನ್ನ ಒಂದು ಮೆಟ್ಲುಗಳನ್ನ ನಾವು ಇಡೋವಂಥದ್ದು. ಆಯಿತು, ಇವಾಗ ಮಾಸ್ಟರ್ ಬೆಡ್ರೂಮ್ ನಿಮಗೆ ಅಂದು ಹೇಳಿದ್ದೆ. ಮಾಸ್ಟರ್ ಬೆಡ್ರೂಮಲ್ಲಿ ಯಾರಪ್ಪ ಮಲಗಬೇಕು? ಸಪೋಸ್ ಇವಾಗ ಏನಾದರೂ ಆ ಒಂದು ಮನೆಯ ಒಡೆಯ ಮಲಗಬೇಕಾ, ಅಥವಾ ಮನೆಯ ಮಗ ಮಲಗಬೇಕಾ, ಅಥವಾ ಹಳೆಯ ವಯಸ್ಸಾದಂಥ ವ್ಯಕ್ತಿ ಇರಬೇಕಾ, ಯಾರು ಮಲಗಬೇಕು ಅನ್ನೋವಂಥ ವಿಚಾರ ನಿಮ್ಗೆ ಅಂದು ಹೇಳಿದ್ದೆ.
ಒಂದು ಹೇಳಬೇಕು ಅಂದರೆ, ಒಂದು ರಾವು ಅಂತ ಏನು ಬರುತ್ತೆ ಅಂದರೆ ಹಿರಿಯರು ಅಂತ ಬರುತ್ತೆ. ಅಂದರೆ ಹಿರಿಯರು ಅಂದರೆ ವಯಸ್ಸಾದಂಥ ವ್ಯಕ್ತಿ ಹಾಗೂ ಆ ಮನೆಯ ಯಜಮಾನ ಅಂದರೆ ಆ ಮನೆಯ ಒಡೆಯ, ಅಂದರೆ ತಂದೆ ತಾತ ಯಾರು ಆ ಮನೆಯನ್ನು ಒಂದು ನಡೆಸ್ತಾ ಇರತಕ್ಕಂಥ ವ್ಯಕ್ತಿ ಆ ಜಾಗದಲ್ಲಿ ಮಲಗಿದ್ದೇ ಆದಲ್ಲಿ ಆ ಮನೆಗೆ ಶುಭಕರ ಅಂತ ಹೇಳುವಂಥದ್ದು. ಅದೇ ಆ ಮನೆ ನಡೆಸ್ತಾ ಇರಲ್ಲ, ಅದೇ ಆ ವ್ಯಕ್ತಿಯ ಮಗನೋ ಮೊಮ್ಮಗನೋ ಹೋಗಿ ಆ ಜಾಗದಲ್ಲಿ ಮಲಗಿದೆ ಆದರೆ ಅವನ ಆಯುಷು ಅಂತ ಶ್ರೇಷ್ಠತೆ ಇರಲ್ಲ. ಹೀಗೆ ಒಂದೊಂದು ಭಾಗದಲ್ಲೂ ಕೂಡ ಒಂದೊಂದು ವಿಚಾರಗಳನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಮುಂದಿನ ನನ್ನ ವಿಡಿಯೋಲ್ಲಿ. ಎಲ್ಲರಿಗೂ ನಮಸ್ಕಾರ.